ಹರಿ ಓಂ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಘ ಪುರಾಣ ಮಾಘ ಮಾಸ ಮಹಾತ್ಮೆನ ನಾನು ನಿಮಗೆ ಕಥೆಯಾಗಿ ಹೇಳ್ತಾ ಇದ್ದೀನಿ, ಹೌದಲ್ವಾ? ಇಲ್ಲಿವರೆಗೂ ಅಧ್ಯಾಯ 6 ಆಗಿತ್ತು. ಇವತ್ತು ಅಧ್ಯಾಯ 7 ಹೇಳೋಣ. ಮಾಘ ಪುರಾಣ ಅಧ್ಯಾಯ 7, ಸುಶೀಲನ ಕಥೆ. ಕೈಲಾಸವಾಸಿಯಾದ ಈಶ್ವರ, ಸರ್ವಜ್ಞ, ವಾಗೀಶ ಎಂಬ ಹೆಸರುಗಳನ್ನು ಪಡೆದ ಮಹಾದೇವ ಪಾರ್ವತಿಗೆ ತನ್ನ ಪತಿ ಸರ್ವಜ್ಞನೆಂದು ಅಭಿಮಾನ. ಅವನಿಂದ ಹೆಚ್ಚು ವಿಚಾರಗಳನ್ನು ತಿಳಿಯುವ ಕುತೂಹಲ ಅವಳಿಗೆ. ತಾನು ತಿಳಿಯುವ ಮೂಲಕ ಲೋಕದಲ್ಲಿ ಎಲ್ಲೆಡೆ ಜ್ಞಾನ, ಕಲೆ, ವಿದ್ಯೆಗಳು ಪ್ರಸಾರವಾಗಬೇಕೆಂಬುದು ಆಕೆಯ ಉದ್ದೇಶ. ತತ್ವನೀತಿಗಳನ್ನು ಹೇಳುವಂತೆ ಪ್ರಾರ್ಥಿಸುತ್ತಿದ್ದಳು ಪಾರ್ವತಿ. ಕತೆಗಳನ್ನು ತತ್ವಜ್ಞಾನಗಳೊಂದಿಗೆ ತಿಳಿಸಬೇಕೆಂದು ಕೇಳುವಳು. ಮಾಘಸ್ನಾನದ ಫಲಗಳನ್ನು ಹೇಳುತ್ತಾ ಬಂದ ಶಂಕರ, ಗಿರಿಜೆ, ಮಾಘಮಾಸದಲ್ಲಿ ಮಾಡುವ ಸ್ನಾನದಿಂದ ಮಾನವನು ನೂರಾರು ಜನ್ಮಗಳಲ್ಲಿ ಮಾಡಿದ ಪಾಪಗಳೆಲ್ಲ ನಾಶವಾಗುತ್ತವೆ. ಯಾರೇ ಆಗಲಿ ಭಕ್ತಿಯಿಂದ ಕ್ರಮವರಿತು ಮಾಘಸ್ನಾನ ಮಾಡಿದ್ದೇ ಆದರೆ ಅವನ ಪಾಪವು ನಾಶವಾಗುತ್ತದೆಯಲ್ಲದೆ ಸ್ನಾನಾನಂತರ ದಶಾವತಾರಗಳನ್ನು ಎತ್ತಿದವನು, ಭಕ್ತಜನಪ್ರಿಯನು, ಸಹಸ್ರನಾಮಗಳಿಂದ ಪೂಜಿಸಲ್ಪಡುವವನು, ಸಮುದ್ರ ರಾಜನ ಮಗಳಾದ ಲಕ್ಷ್ಮಿಯನ್ನು ವರಿಸಿದವನು ಆದರ ವಿಷ್ಣುವನ್ನು, ಮಹಾವಿಷ್ಣುವನ್ನು ಪೂಜಿಸಿದರೆ ಇಹಲೋಕದಲ್ಲಿ ಎಲ್ಲ ಸುಖಗಳನ್ನು ಪಡೆದು ಅಂತ್ಯದಲ್ಲಿ ವೈಕುಂಠವನ್ನು ಸೇರುವನು. ಹೀಗೆ ನಡೆದುಕೊಂಡವನೊಬ್ಬ ತನ್ನ ಪಿತೃಗಳು ಉತ್ತಮ ಲೋಕವನ್ನು ಪಡೆಯಲು ಕಾರಣನಾದನಲ್ಲದೆ ತಾನು ಸುಖಿಯಾದನೆಂಬುದಕ್ಕೆ ಈ ಕಥೆಯನ್ನು ಕೇಳು ಎಂದು ಹೇಳಿದನು. ಪಾರ್ವತಿ ಕತೆ ಕೇಳಲು ಮುಂದಾದಳು. ಮಹಾವಿಷ್ಣುವು ದುಷ್ಟರ ಶಿಕ್ಷೆಗಾಗಿ, ಶಿಷ್ಟರ ರಕ್ಷಣೆಗಾಗಿ ಶ್ರೀಕೃಷ್ಣಾವತಾರವನ್ನು ಎತ್ತಿದ ಕಾಲ ದ್ವಾಪರಯುಗ. 7 ಪವಿತ್ರ ನದಿಗಳಲ್ಲೊಂದಾದ ಗೋದಾವರಿ ನದಿ ತೀರದ ಒಂದು ಗ್ರಾಮದಲ್ಲಿ ಒಬ್ಬ ಬ್ರಾಹ್ಮಣನಿದ್ದನು. ಹೆಸರು ಸುಶೀಲ. ಅವನು 4 ವೇದಗಳನ್ನು ಅವುಗಳ ಅಂತರಾರ್ಥವನ್ನು ಬಲ್ಲವನಾಗಿದ್ದನು. ನಿತ್ಯ ವಿಧಿಗಳನ್ನು ಒಂದು ದಿನವೂ ತಪ್ಪಿಸುತ್ತಿರಲಿಲ್ಲ. ಬ್ರಾಹ್ಮಣನಾಗಿ ಆಚರಿಸಬೇಕಾದ ವ್ರತಾದಿಗಳನ್ನು ಕ್ರಮವರಿತು ಆಚರಿಸುತ್ತಿದ್ದನು. ಸುಶೀಲ ಒಮ್ಮೆ ದೇಶಾಟನೆ ಕೈಕೊಂಡನು. ದಕ್ಷಿಣ ದೇಶದ ಹಲವು ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ಬರುತ್ತಿರಬೇಕಾದರೆ ದಾರಿ ತಪ್ಪಿ ಒಂದು ಘೋರಾರಣ್ಯವನ್ನು ಹೊಕ್ಕನು. ಕಾಡೆಂದ ಮೇಲೆ ಕೇಳಬೇಕೇ? ದೈತ್ಯಾಕಾರದ ವೃಕ್ಷಗಳಿಂದಲೂ ಹೆಮ್ಮರಗಳಿಂದಲೂ ಗಿಡಮರ ಬಳ್ಳಿಗಳಿಂದಲೂ ಪೊದೆ ಕುರುಚಲ ಗಿಡಗಳಿಂದಲೂ ಕೂಡಿದ್ದಿತ್ತು. ಅವುಗಳನ್ನು ಭೇದಿಸಿಕೊಂಡು ಹೋಗುವುದೇ ಕಠಿಣವಾಗಿತ್ತು. ಹುಲಿ, ಸಿಂಹ, ಆನೆ, ತೋಳ ಮೊದಲಾದ ವನ್ಯಮೃಗಗಳ ಘರ್ಜನೆ, ಘೀಳಾಟಗಳು ಭಯ ಹುಟ್ಟಿಸುತ್ತಿದ್ದಿತು. ದೂರದಲ್ಲಿ ಕಾಲ್ಗಿಚ್ಚಿನಿಂದ ಹೊತ್ತಿಕೊಂಡು ಉರಿಯುತ್ತಿದ್ದ ಒಣಮರದ ತುಂಡುಗಳು ಮಾಡುತ್ತಿದ್ದ ಚಿಟಿಚಿಟಿ ಶಬ್ದ ಎತ್ತ ಕಡೆ ಹೋಗಲು ಅಡ್ಡಿ ಉಂಟು ಮಾಡುತ್ತಿತ್ತು. ವಿಕಾರವಾದ ಧ್ವನಿಗಳು ಕಾಡೇ ನಗುವಂತೆ ನಡುಗಿಸುವಂತೆ ಮಾಡುತ್ತಿದ್ದವು. ಬ್ರಾಹ್ಮಣನಿಗೆ ಅಲ್ಲಿ ಕಾದಿದ್ದ ಇನ್ನೊಂದು ಭಯಾಶ್ಚರ್ಯವನ್ನು ಹುಟ್ಟಿಸಿದ ಸಂಗತಿ ಏನೆಂದರೆ, ಜಾಲಿ ಮರದ ಆಕಾರದ ಒಬ್ಬ ರಾಕ್ಷಸ. ಅಬ್ಬಾ, ಆ ರಾಕ್ಷಸ ಕಾಲುಗಳೇ ಜಾಲಿಮರ, ಉಳಿದ ಶರೀರವೆಲ್ಲ ರಾಕ್ಷಸಾಕಾರ. ಅವನೊಬ್ಬ ಬ್ರಹ್ಮರಾಕ್ಷಸ. ಅವನ ಬಾಯಿ ವಿಸ್ತಾರವಾಗಿದ್ದಿತ್ತು. ದೊಡ್ಡ ದೊಡ್ಡ ಕಣ್ಣುಗಳು, ವಿಕಾರವಾದ ಹೊಟ್ಟೆ, ಕಪ್ಪನೆಯ ಶರೀರದಿಂದ ಕೂಡಿದ ಅವನು ದಿಗಂಬರನಾಗಿ ಇದ್ದನು. ಜಾಲಿ ಮರದ ಮುಳ್ಳುಗಳು ಆಗಿಂದಾಗ ಅವನ ಮೈಗೆ ತಗುಲಿ ಮೈಯೆಲ್ಲ ಗಾಯಗಳಾಗಿ ಶರೀರದಿಂದ ರಕ್ತವು ತೊಟ್ಟುಕುತ್ತಿತ್ತು. ಇನ್ನು ಅವನಾದರೂ ಅಲ್ಲಿಂದ ಮುಂದೆ ಒಂದು ಹೆಜ್ಜೆ ಇಡಲಾರದೆ ಭಾರೀ ನೋವನ್ನು ಅನುಭವಿಸುತ್ತಿದ್ದನು. ಅವನ ಕಾಲುಗಳು ಜಾಲಿಮರವಾಗಿದ್ದುದರಿಂದ ಪಾದಗಳು ಮರದಲ್ಲಿ ಸೇರಿ ಹೋಗಿದ್ದವು. ಬ್ರಹ್ಮರಾಕ್ಷಸ ತನಗಾಗುತ್ತಿದ್ದ ವಿಪರೀತವಾದ ಯಾತನೆಯಿಂದ ಅಳುತ್ತಿದ್ದನು. ಸುಶೀಲನಿಗೆ ಆ ರಾಕ್ಷಸನನ್ನು ನೋಡಿದ ಒಂದು ಕ್ಷಣ ಅತೀವ ಭಯವಾಯಿತು. ಆದರೆ ಅವನು ದೀರ್ಘಕಾಲ ರೋಧಿಸುತ್ತಿದ್ದುದನ್ನು ನೋಡಿ ಸುಶೀಲನಿಗೆ ಅವನಲ್ಲಿ ಕನಿಕರ ಮೂಡಿತು. ಪರಮಾತ್ಮನಾದ ಶ್ರೀಹರಿ ಭಯ ನಾಶ ಮಾಡುವವನು ಆಗಿರುವನಲ್ಲವೇ? ಸುಶೀಲ ಶ್ರೀಹರಿನಾಮ ಸ್ಮರಣೆ ಮಾಡುತ್ತಾ ಬ್ರಹ್ಮರಾಕ್ಷಸನನ್ನು ಸಮೀಪಿಸಿದನು. ಸ್ವಲ್ಪವಾದರೂ ಅಲುಗಾಡದಂತೆ ನಿಂತಿದ್ದ ರಾಕ್ಷಸನು ಕಂಡು ಸುಶೀಲನಿಗೆ ಅವನ ವಿಷಯದಲ್ಲಿ ದಯೆ ಉಂಟಾಯಿತು. ರಾಕ್ಷಸನಿಗೆ ಮರದ ಮುಳ್ಳುಗಳು ಗಾಳಿಯಾಡುತ್ತಿದ್ದಂತೆಲ್ಲ ಮೈಗೆ ಚುಚ್ಚುತ್ತಿದ್ದುದರಿಂದ ಅವನು ಮೂರ್ಛೆ ಹೋಗುತ್ತಿದ್ದನು. ಮೂರ್ಛೆ ತಿಳಿದು ಎಚ್ಚರವಾದಾಗ ಗಟ್ಟಿಯಾಗಿ ಅಳುತ್ತಿದ್ದನು. ಸುಶೀಲ ಸ್ವಲ್ಪ ಕಾಲ ಅವನನ್ನು ಗಮನಿಸಿದ ಬಳಿಕ, ಅಯ್ಯ ಬ್ರಹ್ಮರಾಕ್ಷಸನೇ, ನಿನ್ನನ್ನು ನೋಡಿದರೆ ಯಾವುದೋ ಜನ್ಮದಲ್ಲಿ ನೀನು ಮಾಡಿದ ಪಾಪದ ಫಲವಾಗಿ ಈ ಘೋರ ಶಿಕ್ಷೆಯನ್ನು ಅನುಭವಿಸುತ್ತಿರುವಂತೆ ತೋರುತ್ತಿದ್ದೆ. ನೀನು ಒಂದಿಷ್ಟು ಚಲಿಸಲಾರದನಾಗಿದ್ದಿ. ಅಂತಂದರೆ ಚಲಿಸ ಅಂದರೆ ಏನು, ಓಡಾಡೋಕ್ಕೆ ಆಗದೆ ಇರೋಂಥವನಾಗಿದ್ಯಾ ಅಂತ ಕೇಳ್ತಾ ಇದ್ದಾನೆ ಸುಶೀಲ ಆ ಬ್ರಹ್ಮರಾಕ್ಷಸನ್ನ. ಗಾಳಿಯೇ ನಿನ್ನ ಆಹಾರವಾಗಿರುವಂತೆ ತೋರುತ್ತಿದೆ. ನನ್ನಲ್ಲಿ ನಿನ್ನ ವೃತ್ತಾಂತವನ್ನು ಹೇಳುವನಾಗು. ನೀನು ಯಾರು, ನಿನಗೇಕೆ ಈ ಸ್ಥಿತಿ ಒದಗಿದೆ ಎಂದು ಕೇಳಿದನು. ಬ್ರಹ್ಮರಾಕ್ಷಸನಿಗೆ ಸುಶೀಲನನ್ನು ಹೀಗೆ ಕೇಳಿದದ್ದು ಮಹಾಮರುಭೂಮಿಯಲ್ಲಿ ಬಾಯಾರಿದವನಿಗೆ ಎಲ್ಲೋ ಒಂದು ಸಣ್ಣ ನೀರಿನ ಪಾತಾಳಿ ಕಂಡಂತಾಯಿತು. ಅವನು ಕೂಡಲೇ ಅಳುವುದನ್ನು ನಿಲ್ಲಿಸಿದನು. ವೇದ ಪರಾಂಗತನು, ನಿಷ್ಠಾವಂತನು, ಭಾಗವತೋತ್ತಮನು ಆದ ಬ್ರಾಹ್ಮಣನನ್ನು ಕಂಡದ್ದರಿಂದ ಅವನಿಗೆ ತನ್ನ ಹಿಂದಿನ ಜನ್ಮದ ನೆನಪು ಉಂಟಾಯಿತು. ನಿಧಾನವಾಗಿ ಮಾತನಾಡುತ್ತಾ, ಅಯ್ಯ ಭಾಗವತೋತ್ತಮನಾದ ಬ್ರಾಹ್ಮಣನೇ, ಇಂದು ನಿನ್ನನ್ನು ಕಂಡದ್ದು ನನ್ನ ಭಾಗ್ಯವೆಂದು ತಿಳಿಯುತ್ತೇನೆ. ಆದರೆ ನಾನು ಒಬ್ಬ ಮಹಾಪಾಪಿ. ನನ್ನ ಈ ಹಿಂದಿನ ಜನ್ಮಗಳಲ್ಲಿ ಒಂದಾದರೂ ಪುಣ್ಯ ಕಾರ್ಯವನ್ನು ಮಾಡದೆ ಕೇವಲ ಪಾಪ ಕಾರ್ಯಗಳನ್ನೇ ಮಾಡುತ್ತಾ ಇದ್ದು ಬಿಟ್ಟೆನು. ಬ್ರಾಹ್ಮಣೋತ್ತಮ, ಸಕಲವನ್ನು ತಿಳಿದ ನಿನಗೆ ನಾನು ನನ್ನ ಪೂರ್ವಜನ್ಮದ ವೃತ್ತಾಂತವನ್ನು ಹೇಳುತ್ತೇನೆ, ಕೇಳು. ಕಡಲ ತೀರದ ಮಹಾಪುಣ್ಯ ಕ್ಷೇತ್ರವಾದ ಗೋಕರ್ಣವನ್ನು ನೀನು ಬಲ್ಲೆಯಷ್ಟೇ. ಪರಶಿವನಲ್ಲಿ ಬೇಡಿ ತಂದ ಆತ್ಮಲಿಂಗವನ್ನು ಮುಂದೆ ಕೊಂಡೊಯ್ಯಲಾಗದಂತೆ ಶಿವಭಕ್ತ ರಾವಣ ಅದನ್ನು ಗೋಕರ್ಣದಲ್ಲಿ ದೈವ ನಿಯಾಮಕವು ಎಂಬಂತೆ ನೆಟ್ಟನಲ್ಲವೇ? ಆ ಪುಣ್ಯಕ್ಷೇತ್ರ ಗೋಕರ್ಣಕ್ಕೆ ಅತ್ಯಂತ ಸಮೀಪದ ಒಂದು ಅಗ್ರಹಾರದಲ್ಲಿ ಅನೇಕ ಬ್ರಾಹ್ಮಣರಿದ್ದರು. ನಾನು ಅವರಲ್ಲಿ ಒಬ್ಬನಾಗಿದ್ದು ಒಂದು ಗ್ರಾಮದ ಮೇಲ್ವಿಚಾರಕನೂ ಆಗಿದ್ದೆನು ಎಂದ ಮೇಲೆ ಹೇಳಬೇಕೆ? ಗ್ರಾಮಕ್ಕೆ ಸಂಬಂಧಿಸಿದ ಎಲ್ಲ ಕೆಲಸ ಕಾರ್ಯಗಳಲ್ಲೂ ನನ್ನ ಅರಿವಿಗೆ ಬಂದ ನಂತರವೇ ಆಗಬೇಕಾಗಿತ್ತಿತ್ತು. ನನ್ನ ಪುಣ್ಯಫಲದಿಂದ ಅಧಿಕಾರ ದೊರೆತಿತ್ತಾದರೂ ನಾನು ಅಧಿಕಾರಿಯಾಗಿ ಕೆಲಸದಲ್ಲಿ ತೋರಬೇಕಾದ ಶ್ರದ್ಧೆಯನ್ನು ತೋರಲಿಲ್ಲ. ಹಣದ ಆಮಿಷದಿಂದ ಸುಳ್ಳುಗಳನ್ನೇ ಹೇಳಿಕೊಂಡು ಭ್ರಷ್ಟಾಚಾರದಿಂದ ಹಣವನ್ನು ಸಂಪಾದಿಸಿ ಬಹುಬೇಗ ಸಿರಿವಂತನಾದೆನು. ಎಷ್ಟೋ ಬ್ರಾಹ್ಮಣರ ಸೊತ್ತು ನನ್ನ ಪಾಲಾಯಿತು. ಇಷ್ಟೆಲ್ಲ ಹಣವಂತನಾಗಿ ಅನುಕೂಲಸ್ಥನಾದರೂ ಯಾರಿಗೂ ಒಂದು ಕಾಸು ಕೈ ಎತ್ತಿ ಕೊಡಲಿಲ್ಲ. ಅತಿಥಿ ಅಭ್ಯಾಗತರನ್ನಾದರಿಸಲಿಲ್ಲ. ಹಸಿದು ಬಂದವರಿಗೆ ಅಶನವೀಯಲಿಲ್ಲ. ಅಶನವೀಯಲಿಲ್ಲ ಅಂದರೆ ಅನ್ನ ಕೊಡಲಿಲ್ಲ ಅಂತ, ಅಂದರೆ ಊಟ ಹಾಕಲಿಲ್ಲ ಅಂತ. ನೀವೇ ಗತಿ ಎಂದು ಯಾಚಿಸಿ ಬಂದವರಿಗೆ ಯಾವ ಸಹಾಯವನ್ನು ಮಾಡದೆ ನಾಯಿ ಮರಿಗಳನ್ನು ಹೊಡೆದೋಡಿಸುವಂತೆ ಛೀಮಾರಿ ಹಾಕಿ ಕಳುಹಿಸಿದೆನು. ಅನ್ನದಾನವನ್ನಂತೂ ಮಾಡಲೇ ಇಲ್ಲ. ಇದು ಸಾಲದೆಂಬಂತೆ ಬ್ರಾಹ್ಮಣನಾಗಿ ಮಾಡಬೇಕಾದ ಸಂಧ್ಯಾವಂದನೆ, ಜಪತಪಗಳು, ದೇವರ ಪೂಜೆ ಇವಾವುದನ್ನು ಆಚರಿಸಿ ಸ್ತ್ರೀ ಸಂಘದಲ್ಲಿ ಕಾಲ ಕಳೆಯುತ್ತಾ ಇದ್ದು ಬಿಟ್ಟೆ. ಒಳ್ಳೆಯವರ ಹಿತೋಪದೇಶಗಳು ನನಗೆ ಬೇಡವಾದವು. ಕೆಟ್ಟ ಜನರ ಸಹವಾಸದಲ್ಲಿಯೇ ಇದ್ದುಕೊಂಡು ಸದಾ ದುಶ್ಚಟಗಳನ್ನು ನಿರತನಾಗಿ ಬಿಟ್ಟೆ. ಅಯ್ಯೋ, ಏನೆಂದು ಹೇಳಲಿ ವಿಪ್ರೋತ್ತಮ, ಯಾರಿಗೂ ಉಪಕಾರಿಯಾಗಿ ಬಾಳದ ನಾನು ಒಮ್ಮೆಯಾದರೂ ಶ್ರೀಹರಿನಾಮವನ್ನು ಸ್ಮರಿಸದೆ ಲೋಕಕಂಟಕನಾದೆ. ಹುಟ್ಟಿದವನು ಸಾಯಲೇಬೇಕಲ್ಲವೇ? ಒಂದು ದಿನ ನಾನು ತೀರಿಕೊಂಡೆ. ಆ ಬಳಿಕ ನಾನು ಪಟ್ಟಪಾಡು ಏನೆಂದು ಹೇಳಲಿ? ರೌರವಾದಿ ನರಕವನ್ನು ಸೇರಿ ಅಲ್ಲಿ ಬಹುಕಾಲ ಹಲವಾರು ರೀತಿಯ ಬಾಧೆಗಳನ್ನು ಅನುಭವಿಸಿದೆ. ಆ ಬಳಿಕ ನಾಯಿ, ಬೆಕ್ಕು, ಕತ್ತೆ, ಹಂದಿ ಮೊದಲಾದ ಪ್ರಾಣಿಗಳ ಜನ್ಮಗಳನ್ನು ಪಡೆದು ನಾನಾ ರೀತಿಯ ಕಿರುಕುಳವನ್ನು ಅನುಭವಿಸಿದೆ. ಇದೀಗ ಈ ವಿಕಾರ ರೂಪವನ್ನು ಪಡೆದು ಅತ್ತಿತ್ತ ಅಲಗಾಡಲು ಆಗದಂತೆ ಇದ್ದೇನೆ. ನನಗೂ ಕಲ್ಲು ಕಂಬಕ್ಕೂ ಯಾವ ವ್ಯತ್ಯಾಸವೂ ಇಲ್ಲ. ಆದರೆ ಅಷ್ಟೇ ಏನು, ಗಾಳಿಯಾಡಿದಾಗಲೆಲ್ಲ ಜಾಲಿ ಮರದ ಮುಳ್ಳುಗಳು ಮೈಗೆ ಚುಚ್ಚಿ ಚುಚ್ಚಿ ಘೋರ ಯಾತನೆಯನ್ನು ಅನುಭವಿಸುತ್ತಿದ್ದೇನು. ಅನ್ನ ನೀರು ಕಂಡು ಎಷ್ಟು ಯುಗಗಳಾದವೋ. ಹಸಿವಿನ ಬಾಧೆ ನನ್ನನ್ನು ಕೆಂಗಡಿಸಿದೆ. ಇಂತಹ ಘೋರಾರಣ್ಯಕ್ಕೆ ಬರುವವರಾದರೂ ಯಾರು? ಬಂದವರು ನನ್ನಂತಹ ಪಾಪಿಯನ್ನು ನೋಡಿ ಮಾತನಾಡಿಸುವರೇ? ಆದರೆ ನನ್ನ ವಂಶದ ಕುಡಿಗಳಲ್ಲಿ ಯಾರೋ ಮಾಡಿದ ಕಿಂಚಿತ್ ಪುಣ್ಯದಿಂದ ನಿನ್ನ ದರ್ಶನವಾಯಿತೇನೋ. ವಿಪ್ರೋತ್ತಮ, ನನ್ನ ಕಥೆಯನ್ನು ಕೇಳಿದೆಯಲ್ಲ, ನನ್ನ ಮೇಲೆ ಕೃಪೆ ಮಾಡಿ ನಾನು ಈ ಬಗೆಯ ಯಾತನೆಯಿಂದ ಪಾರಾಗುವ ದಾರಿ ತೋರು, ಈ ಮಹಾಪಾಪಿಯನ್ನು ರಕ್ಷಿಸು, ಕಾಪಾಡುವಂಥವನಾಗು ಎಂದು ಪರಿಪರಿಯಾಗಿ ಬೇಡಿಕೊಂಡನು. ಬ್ರಹ್ಮರಾಕ್ಷಸನ ಕತೆ ಕೇಳಿ ಸುಶೀಲನ ದಯಾಹೃದಯನಾಗಿ, ಅಯ್ಯ ಬ್ರಹ್ಮರಾಕ್ಷಸನೇ, ನಿನ್ನ ಕಥೆ ಕೇಳಿ ನೀನು ಪಟ್ಟಿರುವ ಪಾಡುಗಳನ್ನು ತಿಳಿದು ನಿನ್ನಲ್ಲಿ ಕನಿಕರ ಮೂಡಿದೆ. ನಿನ್ನನ್ನು ಕಾಪಾಡಲು ನನಗೆ ಮನಸ್ಸಾಗಿದೆ. ಈಗ ಹೇಳು, ಈ ಘೋರಾರಣ್ಯಕ್ಕೆ ಹತ್ತಿರದಲ್ಲಿ ನೀರಿನ ತಾಣವಿದೆಯೇ ಎಂದು ಹೇಳಿದನು. ಬ್ರಹ್ಮರಾಕ್ಷಸನು ಉತ್ತರಿಸುತ್ತಾ, ಬ್ರಾಹ್ಮಣೋತ್ತಮ, ಏನು ಹೇಳಲಿ, ಹತ್ತಿರದಲ್ಲಿ ಎಲ್ಲಿಯೂ ನೀರಿನ ಆಸರೆ ಇಲ್ಲ. ನೀರಿಗಾಗಿ ಇಲ್ಲಿಂದ ಬಹುದೂರ ಹೋಗಬೇಕಾಗುತ್ತದೆ. 10 ಯೋಜನೆಗಳೇ ಆದೀತು ಎಂದು ನಿರುತ್ಸಾಹ ತೋರುತ್ತಾ ಹೇಳಿದನು. ಬ್ರಾಹ್ಮಣನು, ಚಿಂತಿಸಬೇಡ, ನಿನ್ನನ್ನು ಹೇಗಾದರೂ ಮಾಡಿ ಈ ಕ್ಷುಧಬಾಧೆಯಿಂದ ಅಂದರೆ ಪಾಪ ಬ್ರಹ್ಮರಾಕ್ಷಸ ಪಡ್ತಾ ಇರೋ ಕಷ್ಟದಿಂದ ಪಾರು ಮಾಡುವೆನು ಎಂದು ಆಲೋಚನೆ ಮಾಡತೊಡಗಿದನು. ಯಾರು ಆಲೋಚನೆ ಮಾಡ್ತಾನೆ? ಸುಶೀಲ ಆಲೋಚನೆ ಮಾಡ್ತಾನೆ. ಆಗ ಬ್ರಹ್ಮರಾಕ್ಷಸ, ಮಹನೀಯ, ನಾನು ಮೊದಲೇ ಹೇಳಿಲ್ಲವೇ, ನಾನು ಮಹಾಪಾಪಿಯಪ್ಪ. ನನಗೆ 4 ಗಂಡು ಮಕ್ಕಳಿದ್ದರು. ಆದರೆ ನನ್ನಂತಹ ತಂದೆಯಿಂದಾಗಿ ಅವರು ಕೆಟ್ಟ ಮಾರ್ಗ ಹಿಡಿದು ದುಶ್ಚಟಗಳ ದಾಸರಾಗಿ ಲೋಕಕಂಟಕರಾಗಿ ಬಾಳಿ ನರಕವಾಸಿಗಳಾದರು. ಅವರ ವಂಶದಲ್ಲಿ ಹುಟ್ಟಿದ ಬಾಷ್ಕಲನೆಂಬವನು ಇನ್ನೂ ಬದುಕಿದ್ದಾನೆ. ಅವನು ಗೋಕರ್ಣದಲ್ಲಿಯೇ ವಾಸವಾಗಿದ್ದಾನೆ. ಆದರೆ ಅವನು ಪಿತೃಗಳಂತೆ ದುರ್ಮಾರ್ಗಿಯೂ ದುಶ್ಚಟಗಳ ದಾಸನೂ ಆಗಿರುವುದರಿಂದ ಅಂತಹವನಿಂದ ನನಗೆ ಉತ್ತಮ ಗತಿ ದೊರಕುವುದೆಂಬ ಭರವಸೆ ನನಗಿಲ್ಲ. ಇಲ್ಲಿ ನನ್ನ ಕರ್ಮ ಅದು ಬಲವಂತವಾಗಿರುವಾಗ ನೀನು ನನಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಲಾದೀತು ಎಂದು ಕೇಳಿದನು. ಬ್ರಹ್ಮರಾಕ್ಷಸನ ಮಾತುಗಳಿಂದ ನಿರುತ್ಸಾಹಿಯಾಗದ ಸುಶೀಲನು, ಅಯ್ಯ ರಾಕ್ಷಸ, ಚಿಂತಿಸಬೇಡ, ನಿನ್ನನ್ನು ರಕ್ಷಿಸುವುದೇ ನನ್ನ ಉದ್ದೇಶವಾಗಿದೆ. ನಿನ್ನ ವಂಶದ ಕುಡಿ ಇರುವುದಾಗಿ ತಿಳಿಸಿ ಉಪಕಾರ ಮಾಡಿದೆ. ಅವನಿಂದಲೇ ನಿನಗೆ ಮುಕ್ತಿ ಸಿಗುತ್ತದೆ. ಈಗಲೇ ಗೋಕರ್ಣಕ್ಕೆ ಹೋಗಿ ಅವನನ್ನು ಕಂಡು ನಿನ್ನನ್ನು ಇಹಲೋಕ ಬಂಧನದಿಂದ ಪಾರು ಮಾಡುವ ಮಾರ್ಗವನ್ನು ತಿಳಿಸುತ್ತೇನೆ ಎಂದು ಅವನಿಗೆ ಧೈರ್ಯ ಹೇಳಿ ಅಲ್ಲಿಂದ ಗೋಕರ್ಣಕ್ಕೆ ಹೋದನು. ಗೋಕರ್ಣ ಪುಣ್ಯಕ್ಷೇತ್ರದಲ್ಲಿ ಸುಶೀಲನು ಬಾಷ್ಕಲನನ್ನು ಅವನ ಮನೆಯಲ್ಲಿ ಕಂಡನು. ಅವನು ಬ್ರಹ್ಮರಾಕ್ಷಸನು ಹೇಳಿದಂತೆ ದುರಾಚಾರಿಯಾಗಿದ್ದನು. ಬ್ರಾಹ್ಮಣನಾಗಿ ವ್ರತನೇಮ ನಿತ್ಯಕರ್ಮಗಳೆಲ್ಲವನ್ನೂ ತೊಡಗದೆ ವ್ಯರ್ಥ ಕಾರ್ಯಗಳಲ್ಲಿ ಮುನ್ನುಗ್ಗುತ್ತಿರನು ಅಂತಂತಂದರೆ ಅದರಲ್ಲೇ ಕಳೆದೋಗಿದ್ದಾನೆ ಅಂತಂದ್ಬಿಟ್ಟು ಹೇಳ್ತಿದ್ದಾರೆ. ಸುಶೀಲ ಭಾಷ್ಕಲನಿಗೆ ತಾನು ದೇಶಾಟನೆಯ ಕಾಲದಲ್ಲಿ ಘೋರಾರಣ್ಯದಲ್ಲಿ ಕಂಡ ಸಂಗತಿಯನ್ನು ತಿಳಿಸಿದನು. ಭಾಷ್ಕಲನಿಗೆ ತನ್ನ ಪಿತೃಗಳು ಮುಕ್ತಿಯನ್ನು ಪಡೆಯದೆ ತೊಳಲಾಡುತ್ತಿರುವುದನ್ನು ತಿಳಿದು ದುಃಖವಾಯಿತು. ತನ್ನಿಂದಾಗುತ್ತಿರುವ ಅಪಚಾರವನ್ನು ನೆನೆದು ರೋದಿಸತೊಡಗಿದನು. ಸುಶೀಲನು ಭಾಷ್ಕಲನನ್ನು ಸಂತೈಸಿ, ಅಯ್ಯ ಭಾಷ್ಕಲ, ನಿನ್ನ ಪಿತೃಗಳಿಗೆ ಸದ್ಗತಿ ದೊರೆಯಬೇಕಾದರೆ ನೀನು ಮಾಘ ಮಾಸದಲ್ಲಿ ಸೂರ್ಯೋದಯ ಕಾಲದಲ್ಲಿ ಪವಿತ್ರ ಸ್ನಾನ ಮಾಡಿ ಆ ಮಹೋತ ಮಹಿಮನಾದ ಶ್ರೀಹರಿಯನ್ನು ಪೂಜಿಸು. ಇದರಿಂದ ನಿನ್ನ ಪಿತೃಗಳು ಮುಕ್ತಿ ಪಡೆಯುವರು. ಬ್ರಹ್ಮರಾಕ್ಷಸನ ಉದ್ಧಾರಕ್ಕಾಗಿ ನಿನಗೆ ಇರುವ ಮಾರ್ಗ ಇದೇ ಆಗಿದೆ. ಇದರಿಂದ ವಿಕಾರ ರೂಪಕ್ಕೀಡಾಗಿ ಬಾಧೆಗೊಳಗಾಗಿರುವ ರಾಕ್ಷಸನನ್ನು ಆ ಜನ್ಮದಿಂದ ಬಿಡುಗಡೆ ಹೊಂದಿ ಸ್ವರ್ಗಲೋಕವನ್ನು ಸೇರಿ ಸದ್ಗತಿ ಹೊಂದುವನು ಎಂದು ಹೇಳಿ ಗೋದಾವರಿ ತೀರದ ತನ್ನ ಗ್ರಾಮದ ಕಡೆಗೆ ಪ್ರಯಾಣ ಬೆಳೆಸಿದನು. ಭಾಷ್ಕಲನು ಮಾಘಮಾಸ ಬರುವುದನ್ನೇ ಕಾದಿದ್ದು, ಮಾಘಮಾಸ ಬಂದೊಡನೆ ಇಡೀ ಮಾಸ ತನ್ನನ್ನು ಸ್ನಾನ, ಜಪ, ಸಂಧ್ಯಾವಂದನೆ, ತರ್ಪಣ, ದಾನ, ಶ್ರೀಹರಿ ಪೂಜೆ ಇವುಗಳಲ್ಲಿ ತೊಡಗಿಸಿಕೊಂಡನು. ಎಲ್ಲ ಕೆಲಸಗಳಲ್ಲಿ ಶ್ರದ್ಧಾಭಕ್ತಿಗಳನ್ನು ತೋರತೊಡಗಿದನು. ಮಾಘ ಮಾಸದ ಕಡೆಯಲ್ಲಿ ಭಾಷ್ಕಲನ ನೇಮಾನಿಷ್ಠೆ, ಸ್ನಾನ ಜಪಗಳಿಂದಾಗಿ ಬ್ರಹ್ಮರಾಕ್ಷಸನು ಆ ವಿಕಾರ ಶರೀರದಿಂದ ಬಿಡುಗಡೆ ಹೊಂದಿ ಉತ್ತಮ ಶರೀರದಿಂದ ಸ್ವರ್ಗಲೋಕವನ್ನು ಸೇರಿದನು. ಪಾರ್ವತಿ, ಕೇಳಿದೆಯಾ ಮಾಘ ಸ್ನಾನದ ಫಲವು? ಭಾಷ್ಕಲನು ತಪ್ಪದೆ ಮಾಘ ಸ್ನಾನ ಮಾಡುವುದರಿಂದ ಸುಖಿಯಾದನು. ಮಾಘ ಸ್ನಾನದಿಂದ ಎಂತಹ ಪಾಪಿಯು ಪಾಪರಹಿತನಾಗಿ ವೈಕುಂಠ ಲೋಕವನ್ನು ಸೇರುವನು ಎಂದು ಶಂಕರನು ಹೇಳಿದನು. ಇಲ್ಲಿಗೆ ಅಧ್ಯಾಯ 7 ಸಮಾಪ್ತಿ ಆಯಿತು. ನಾನು ಹೇಳುವುದೊಂದೇ, ಮಾಘ ಮಾಸದ ಪುರಾಣ ತುಂಬಾ ಒಳ್ಳೆಯದು. ಎಲ್ಲರೂ ಕೇಳಿ, ಎಲ್ಲರಿಗೂ ಇದು ಒಂದು ರೀತಿಲಿ ಒಳ್ಳೆಯದಾಗತ್ತೆ. ಯಾಕೆಂದರೆ ಇದು ಮಾಘ ಮಾಸ ಪೂರ್ತಿ ಹರಿದು ವಾಸ ಅಂತ ಹೇಳ್ತಾರೆ. ಅಂದರೆ ಹರಿದು ಮಾಸ ಅಂತಂದ್ಬಿಟ್ಟು ಅಂತ. ಶ್ರೀಹರಿನ ನಾವು ನೆನೆಸ್ಕೊಂಡ್ರೆ, ವಿಷ್ಣುನ ನೆನೆಸ್ಕೊಂಡ್ರೆ ಖಂಡಿತವಾಗಿಯೂ ಆ ವಿಷ್ಣು ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ ಅನ್ನೋ ನಂಬಿಕೆ ನನಗಿದೆ. ಆ ನಂಬಿಕೆ ಮೇಲೇ ನಾನು ಇಷ್ಟು ವರ್ಷ ನಾನು ಹೇಳ್ಕೊಂಡೇ ಬಂದಿದ್ದೀನಿ. ಹಾಗೆ ನೀವು ಹೇಳ್ಕೊಳ್ಳಿ ಅಥವಾ ಹೇಳ್ಕೊಳ್ಳೋಕ್ಕಾಗದೇ ಇದ್ದರೂ ಕೂಡ ನಾನು ಹಾಕಿರೋ ವೀಡಿಯೋದಲ್ಲಿ ಕೇಳಿಸ್ಕೊಳ್ಳಿ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ನಾನು ಯಾವಾಗಲೂ ಹೇಳೋ ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇಂಥ ಒಳ್ಳೊಳ್ಳೆ ಮಾಹಿತಿನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಮತ್ತು ಆದಷ್ಟು ಪೂರ್ತಿ ವಿಡಿಯೋನ ನೋಡಿ. ನೀವು ಪೂರ್ತಿ ವಿಡಿಯೋ ನೋಡಿದಾಗಷ್ಟೇ ನಿಮಗೆ ನಾವು ಹಾಕಿರೋದು ಯಾವ ಥರ ವಿಡಿಯೋ ಹಾಕಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಓಕೆನಾ? ಮತ್ತೆ ಇನ್ನೊಂದು ನೆಕ್ಸ್ಟ್ ಅಧ್ಯಾಯ 8ರಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.